ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ವಿಶೇಷವಾದಂತಹ ರೆಸಿಪಿಯನ್ನು ತೊಗೊಂಡು ಬಂದೀವಿ. ಈ ಒಂದು ರೆಸಿಪಿ ಉತ್ತರ ಕರ್ನಾಟಕದಡೆ ಜಾಸ್ತಿಯಾಗಿ ಮಾಡ್ತಾರೆ. ಅದ್ರಾಗೂ ಈ ಮೊಹರಂ ಹಬ್ಬ ಬರ್ತೈತಿಲ್ರಿ, ಅದಕ್ಕೆ ಮುಸ್ಲಿಮರು ವಿಶೇಷವಾಗಿ ಮಾಡ್ತಾರೆ ಈ ಒಂದು ರೆಸಿಪಿ. ಇದಕ್ಕೆ ನಾವು ಚೊಂಗೆ ಅಂತ ಕರಿತೇವೆ. ನೀವು ಬೇರೆ ಬೇರೆ ಹೆಸರಿಂದ ಕರಿತಿದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ಬಿಡ್ರಿ. ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ನು. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಫಸ್ಟಿಗೆ ಏನು ಮಾಡ್ಬೇಕ್ರಿ, ನಾವಿಲ್ಲಿ ಒಂದೂವರೆ ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಒಂದೂವರೆ ಕಪ್ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಹಂಗೆ ಒಂದ್ಸಲ ಡ್ರೈ ಮಿಕ್ಸ್ ಮಾಡತ್ತಿದ್ದೀವಿ. ಈ ಚಪಾತಿ ಕಣಕ ನಾತೀವಲ್ಲ ಹಂಗೆ ಆದ್ರೆ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದತ್ತೀವಿ ಅಷ್ಟೇ ರೀ. ಸ್ವಲ್ಪ ನೀರು ಎಷ್ಟು ಬೇಕೋ ನೋಡಿ ಅಷ್ಟಷ್ಟು ನೀರು ಹಾಕಿ ಅದನ್ನು ಕರೆಕ್ಟಾಗಿ ನಾವೆಲ್ಲನೂ ನಾದಿ ಕಣಕ ರೆಡಿ ಮಾಡಿ ಇಟ್ಕೋಬೇಕು. ಸ್ವಲ್ಪ ಚಪಾತಿಗಿನ ಸ್ವಲ್ಪ ಗಟ್ಟಿದ್ರೆ ನಡೀತೈತಿ, ಗೊತ್ತಾತ್ರಲ್ಲ. ಇಷ್ಟು ನಾವು ಮಾಡಿ ಇಟ್ಕೊಂಬಿಡ್ನು. ಈ ಕಡೆ ಸಕ್ಕರೆ ಮತ್ತು ಏಲಕ್ಕಿ ಹಾಕಿ ನಾವು ಪುಡಿ ಪೌ ಅಂದರೆ ಏನ್ರಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಆಮೇಲೆ ಒಂದೀಟು ಒಣ ಕೊಬ್ಬರಿ ತುರಿ ಅಂತ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೋರಿ. ಆಮೇಲೆ ಗಸಗಸೆ ಸ್ವಲ್ಪ ಹುರಿದು ಇಟ್ಕೊಂಬಿಡ್ರಿ. ಹಂಗೆ ಬಡೆ ಸೊಪ್ಪು ಅಥವಾ ಸೊಂಪು ಇರ್ತಾವೆ ನೋಡ್ರಿ, ಅದನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಈ ಕಡೆ ಕಾರಿಕು ಅಥವಾ ಉತ್ತತ್ತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಂಗೆ ಗೋಡಂಬಿ ಸ್ವಲ್ಪ ಕುಟ್ಟಿ ಇಟ್ಕೊಂಡಿದ್ದೆವು, ಪುಡಿ ಮಾಡಂಗಿಲ್ಲ, ಕುಟ್ಟಿ ಇಟ್ಕೊಂಡಿದ್ದೀವಿ. ಹಂಗೆ ಬಾದಾಮನು ನಾವು ಕುಟ್ಟಿ ಇಟ್ಕೊಂಡಿದ್ದೇವೆ ರೀ. ತುಪ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೆವು, ಗೊತ್ತಾತ್ರಿ. ಆಮೇಲೆ ತ ಇನ್ನು ಮಾಡೋದು ಹೆಂಗೆ ನೋಡಿ, ಏನು ಬಹಳ ಅಂದ್ರೆ ಬಹಳ ಈಸಿ ಐತ್ರಿ. ಕನಕ ನೀವು ನಾದಿಟ್ಟಿರ್ತಿರಲ್ಲ, ಅದ್ರಾಗಿಂದ ಒಂದು ಉಳ್ಳಿ ತೊಗೊಂಡ ಇದ್ರಾಗ ಒಂದು ಸ್ವಲ್ಪ ಆ ಗೋಧಿ ಇಟ್ಟಿರ್ತೈತಲ್ಲ, ಅದ್ರಾಗ ಎದ್ದು ಬಂದ ನೀವೆಲ್ಲ ಲಟ್ಸಕ್ಕೆ ಸ್ಟಾರ್ಟ್ ಮಾಡಬೇಕು. ನಿಮಗೆ ಹೇಳೋದಂದ್ರೆ ಏನ್ರಿ, ಚೊಂಗೆಗೆ ಮಣಿ ಇರ್ತಾವೆ. ಆ ಮಣಿ ಮೇಲೆ ಅಂದ್ರೆ ಒಂದು ಪ್ಲೇಟ್ ಟೈಪ್ ಇರ್ತೈತಿ, ಅದ್ರ ಮ್ಯಾಲೆ ಕರೆಕ್ಟಾಗಿ ಡಿಸೈನ್ ಏನು ಇರ್ತೈತಲ್ಲ ಅದಿತ್ತು ಅಂತಂದ್ರೆ ನೀವು ಅದರಲ್ಲೇ ಆರಾಮ್ ಸರಿಯಾಗಿ ಮಾಡ್ಕೋಬೋದು. ನಿಮ್ಗೆ ನಾವು ಇವತ್ತಿನ ಮಾಡಿದಾಗ ಅದು ಇರಲಿಲ್ಲ ಅಂದ್ರೂ ಭಾಳ ಮಸ್ತಾಗಿ ಮಾಡ್ಕೊಳ್ಳೋದು ತೋರ್ಸತ್ತೀವಿ. ನೀವು ಲಟ್ಸಿದಾದ್ಮೇಲೆ ತ ಅದ್ರ ಮ್ಯಾಲೆ ಸ್ವಲ್ಪ ಗೋಧಿ ಹಿಟ್ಟು ತುಪ್ಪ ಹಚ್ಚಿ ಹಿಂಗೆ ಎಲ್ಲ ಕಡೆ ಹಿಂಗೆ ಸವರ್ಬೇಕು. ಅದಾದ್ಮೇಲೆ ಏನು ಮಾಡಿರಿ ಅಂತಂದ್ರೆ ಅದನ್ನು ನೀವು ಪದರ ಪದರಾಗಿ ಮಡಚಬೇಕು. ಇಲ್ಲಿ ವಿಡಿಯೋದಾಗ ನೀವು ನೋಡತ್ತಿರ್ಲಿ, ಹಂಗೆ ಮಡಚಿ ನಡಬರ್ಕ್ ಮತ್ತೊಂದು ಇಟ್ಟು ಹಿಟ್ಟು ಮತ್ತು ತುಪ್ಪ ಹಚ್ಚಿ ಆಮೇಲೆ ಅದನ್ನು ನೀವು ಪ್ರೆಸ್ ಮಾಡಿ ಲಟ್ಸಕ್ಕೆ ವಾಪಸ್ ನೀವು ಸ್ಟಾರ್ಟ್ ಮಾಡ್ಬೇಕ್ರಿ. ಇದು ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ಚೊಂಗೆ ಆಗ್ತೈತಿ. ನಿಮಗೆ ಈಗ ಏನು ತೋರ್ಸತ್ತಿದ್ದೀವ್ರಲ್ಲ, ಚೊಂಗೆ ಮಣಿ ಇಲ್ದ ಭಾಳ ಮಸ್ತಾಗಿ ಮಾಡುವಂತಹ ಚೊಂಗೆಯನ್ನು ತೋರ್ಸತ್ತಿದ್ದೀವಿ. ಮತ್ತೊಮ್ಮೆ ನೀವು ಅದನ್ನು ಕರೆಕ್ಟಾಗಿ ಲಟ್ಟಿಸ್ತೀರಿ, ಹೆಂಗೆ ಬೇಕಾದಂಗೆ ಲಟ್ಟಿಸ್ರಿ. ಅದಾದ್ಮೇಲೆ ಅದಕ್ಕೆ ಡಿಸೈನ್ ಬೇಕಿರಲ್ಲ, ಆ ಮಣಿಗೆ ಹೆಂಗೆ ಡಿಸೈನ್ ಇರ್ತೈತಿ ಹಂಗೆ ಡಿಸೈನ್ ನೀವು ಬರೆಸ್ಬೇಕಂದ್ರೆ ದಂಡಿಯಿಂದ ಹಿಂಗೆ ಸ್ವಲ್ಪ ಕರ್ಚಿಕಾಯಿ ತಿರುಗ್ತಿರ್ತೀರಿ ನೋಡ್ರಿ, ಹಂಗೆ ತಿರ್ಕೋತ ತಿರ್ಕೋತ ಬರ್ರಿ. ನಡಬರ್ಕ ಹಿಂಗೆ ಒಂದೀಟು ಅದನ್ನು ಪ್ರೆಸ್ ಮಾಡಿದಂಗೆ, ಬರೇ ಬೆರಳಲ್ಲೇ ಪ್ರೆಸ್ ಮಾಡಿದಂಗೆ ಮಾಡಿದಂಗೆ ಮಾಡ್ಕೋತ ಬರ್ರಿ. ಪೂರ್ತಿ ರೌಂಡಾಗಿ ಏಕದ ಮಸ್ತಾಗಿ ನಿಮ್ಗೆ ಮಣಿಕೆನ ಚಂದಾಗಿ ಈ ಒಂದು ಚೊಂಗೆ ಡಿಸೈನ್ನ ಬಂದು ಬಿಡ್ತೈತಿ ಇದ್ರಾಗ. ಇದನ್ನೇನು ಮಾಡ್ಬೇಕ್ರಿ, ತವಾ ಕಾಯಕ್ಕಿಟ್ಟಿರ್ತಿರಲ್ಲ, ಆ ತವಾ ಮೇಲೆ ಬೇಯಿಸ್ಬೇಕು ಇಷ್ಟೇ ರೀ.
ನೋಡಿ, ಚೊಂಗೆ ಮಣಿ ಇಲ್ದ ಈಸಿಯಾಗಿ ಸರಳವಾಗಿ ನೀವು ಮಾಡತ್ತಿದ್ದೀರಿ. ಹಂಗೆ ನೆಕ್ಸ್ಟ್ ಏನು ಮಾಡ್ಬೇಕು, ಇದಕ್ಕೆ ಬೇಸತ್ತಿರ್ತಿರ್ಲ ಅವಾಗ ಸ್ವಲ್ಪ ತುಪ್ಪ ಹಾಕಿ ಎರಡೂ ಕಡೆ ಸ್ವಲ್ಪ ಚಲೋ ತಂಗಿ ಬೇಯೋದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂತಂದ್ರೆ ದಂಡಿಗೆ ಒಂದು ಸ್ವಲ್ಪ ನಾವು ಏನು ಹಿಂಗೆ ತಿರುವಿರ್ತೇವಲ್ಲ, ಆ ಡಿಸೈನ್ ಮಾಡಿರ್ತೀವಿ, ಅಲ್ಲಿ ಸ್ವಲ್ಪ ಹಸಿ ಬಿಸಿ ಉಳಿಲಾರ್ದಂಗೆ ಚಂದಂಗಿ ನೀವು ಇಲ್ಲಿ ಕರೆಕ್ಟಾಗಿ ಒತ್ತಿ ಒತ್ತಿ ನಡ್ಬಾರ್ದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಬೇಕು. ಇದನ್ನು ಲಕ್ಷ್ಯದಾಗ ಇಟ್ಕೊಳ್ಳಿ. ಇಷ್ಟು ಬೇಯಿಸಿದಾದ್ಮೇಲೆ ತ ವಾಪಸ್ ಏನು ಮಾಡಿರಿ, ಅದನ್ನು ಪ್ಲೇಟ್ನಾಗ ತೊಗೊಂಡು ಬರ್ರಿ. ತೊಗೊಂಡು ಬಂದ ಅದಕ್ಕೆ ಇನ್ನೊಂದು ಸ್ವಲ್ಪ ನೀವು ತುಪ್ಪ ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ಚಲೋನ ಆಗ್ತೈತೆ ರೀ. ಆಮೇಲೆ ತ ಹಬ್ಬದ ವಿಶೇಷ ಇರ್ತೈತ್ರಲ್ಲ, ತುಪ್ಪ ಬೇಕಾಕೈತಿ. ತುಪ್ಪ ಹಾಕಿದ ಮೇಲೆ ತ ನೆಕ್ಸ್ಟ್ ಅದಕ್ಕೆ ಈ ಸಕ್ಕರೆ ಪುಡಿ ಅಥವಾ ಪುಡಿ ಸಕ್ಕರೆ ಅದ್ರಾಗ ಏಲಕ್ಕಿ ಹಾಕಿರ್ತೀವಿ ಅದನ್ನು ಹಾಕ್ರಿ. ಹಂಗೆ ಇದೇಗ ಏನೇನು ನಾವು ತೊಗೊಂಡಿದ್ದೇವಲ್ಲ ಅವನ್ನೆಲ್ಲನೂ ಹಾಕ್ಬೇಕು. ಆಮೇಲೆ ಒಂದನೇದಕ್ಕೆ ಏನು ರೀ ಕಾರಿಕು, ಹಂಗೆ ಗೋಡಂಬಿ, ನೆಕ್ಸ್ಟ ಏನು ಹಾಕಿದೇವು ರೀ ಆ ಬಾದಾಮ್ ಪುಡಿ, ಅಂದ್ರೆ ಬಾದಾಮ್ ನಾವು ದಮ್ ದಮ್ಮಂಗೆ ಕುಟ್ಟಿ ಇಟ್ಕೊಂಡಿದ್ದೇವೆ ರೀ, ಅದನ್ನು ಅದೆಲ್ಲ ಹಾಕಬೇಕು. ಹಾಕಿದಾದ್ಮೇಲೆ ತ ಬಡಿ ಸೊಪ್ಪನ್ನು ನೀವು ತಂದ ಹಾಕಬೇಕು, ಗೊತ್ತತ್ರಲ್ಲ. ಇನ್ನು ಅದ್ರ ಮೇಲೆ ಏನು ಮಾಡ್ಬೇಕ್ರಿ ಅಂತಂದ್ರೆ ನೀವು ಒಣ ಕೊಬ್ಬರಿ ತುರಿಯನ್ನು ಅಂದ್ರೆ ಉದ್ದುದ್ದಾಗಿ ತುರಿದಿಟ್ಟಿರ್ತಿರಲ್ಲ ಆ ಕೊಬ್ಬರಿ ತುರಿ, ಹಂಗೆ ಗಸಗಸೆ ಸ್ವಲ್ಪ ಹುರಿದಿರುವಂಥ ಗನ ಗಸಗಸೆಯನ್ನು ಹಾಕಿದ್ರಿ ಅಂತಂದ್ರೆ ಮತ್ತು ಲಾಸ್ಟಿಗೆ ಇನ್ನೊಮ್ಮೆ ನೀವು ಪುಡಿ ಸಕ್ರೆ ಹಾಕಬೇಕಾಕತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಉತ್ತರ ಕರ್ನಾಟಕದ ಚೊಂಗೆ ರೆಡಿ ಆಗ್ತೈತಿ. ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿಬಿಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಅಂದ್ರೆ ಭಾಳ ಮಸ್ತ ಇರ್ತೈತಿ. ಮತ್ತೆ ಕೇಳ್ತೀರಿ ಇಷ್ಟು ಚಲೋ ಆಗ್ತೈತಿರಲ್ಲ, ನೀವು ಟ್ರೈ ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತೈತಿ. ನಾವು ನಿಮ್ಗೆ ಇನ್ನೊಂದು ಥರನೂ ಇದೇ ವೀಡಿಯೋದಾಗ ತೋರಿಸ್ತೀವಿ, ಇನ್ನೂ ಎರಡು ಥರ ತೋರಿಸ್ತೀವಿ, ಬ್ಯಾ ಇಲ್ಲ ಅನ್ನಂಗಿಲ್ಲ ರೀ ನಿಮಗೆ. ಹಾಗಾದ್ರೆ ಮುಂದೊಮ್ಮೆ ನೋಡೋಣ ಬರ್ರಿ. ಈಗ ಒಂದು ಸಲ ಸಕ್ಕರೆ ಹಾಕಿ ನೋಡ್ರಿ, ಇನ್ನು ಬೆಲ್ಲ ಒಮ್ಮೆ ಹಾಕಿ ನೋಡೋಣ. ಅದಕ್ಕೆ ಏನು ರೀ ಅಂತಂದ್ರೆ ಮತ್ತು ಉಳ್ದಿದ್ದೆಲ್ಲನೂ ನೀವು ಸೇಮ್ ಹೆಂಗೆ ಲಟ್ಟಿಸಿದ್ರಲ್ಲ ಹಂಗನ ಲಟ್ಟಿಸ್ರಿ ಅಷ್ಟೇ. ಸ್ವಲ್ಪ ಇದ್ರಾಗ ಡಿಸೈನ್ ಅದು ಮಾಡತ್ತೀವಿ, ಈಸಿಯಾಗಿ ತೋರ್ಸತ್ತಿದ್ದೀವಿ ಅಷ್ಟೇ ನೋಡಿ. ಆಮೇಲೆ ತ ಅದನ್ನು ಕರೆಕ್ಟಾಗಿ ತುಪ್ಪ ಅದು ಎಲ್ಲ ಹಚ್ಚಿ ನೀವು ಪದರ ಪದರಾಗಿ ಎಲ್ಲನೂ ಮಾಡ್ತೀರಿ. ಅದಾದ್ಮೇಲೆ ತ ಇದ್ರಾಗ ಬೇರೆ ಥರ ಅಂತೇಳಿ ಒಂದು ಎದ್ರ ಒಂದು ಬೆಳ್ಳುಳ್ಳಿ ಅಥವಾ ಏನರ ಒಂದು ತೊಗೊಂಡಂಗೆ ಸ್ವಲ್ಪ ಟಿಬಿಕ್ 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 ಅಂಥೇಳಿ ಒತ್ತಿದ್ರಿ ಅಂತಂದ್ರೆ ಸಾಕು. ಅಷ್ಟನ್ನು ಹೋಗಿ ನೀವು ಬೇಸ್ಕೊಂಡ ತೊಗೊಂಡು ಬರ್ರಿ. ಹಂಗೆ ಚೋಂಗೆಗೆ ನೀವು ಸಕ್ರೆ ಪಾಕ ಹಾಕಿ ಮಾಡ್ತಾರೆ, ಆಮೇಲೆ ಬೆಲ್ಲದ ಪಾಕ ಹಾಕಿ ಮಾಡ್ತಾರೆ, ಅದು ಬೇರೆ ಬೇರೆ ರೀತಿಯೊಳಗೆ ಮಾಡ್ತಾರೆ. ನೀವು ಮತ್ತೆ ಬೇಕಂದ್ರೆ ಕೇಳಿ ನಾವು ತೋರಿಸ್ತೀವಿ. ಹಂಗೆ ಈ ಕಡೆ ಬೇಸತ್ತಿರ್ತಿರ್ಲ, ಇದನ್ನು ಸ್ವಲ್ಪ ತುಪ್ಪ ಹಾಕಿ ಎರಡು ಕಡೆ ಚೆನ್ನಾಗಿ ಬೇಯಿಸಿದಾದ್ಮೇಲೆ ತ ಇದಕ್ಕೆ ನಾವು ಬೆಲ್ಲದ ಪುಡಿಯನ್ನು ನೀವು ಕರೆಕ್ಟಾಗಿ ಬೇಕಂತಂದ್ರೆ ಬೆಲ್ಲ ತೊಗೊಂಡು ತುರಿದು ಹಾಕಿದ್ರೂ ನಡಿತೈತಿ. ಬೆಲ್ಲದ ಪುಡಿ ಅಥವಾ ಬೆಲ್ಲ ತುರಿದು ಹಾಕಿದ್ರು ನಡಿತೈತಿ. ಹಾಕಿದಾದ್ಮೇಲೆ ತ ಇದಕ್ಕೂ ನೀವು ಗೋಡಂಬಿ, ಬಾದಾಮ, ಹಂಗೆ ಈ ಕಾರಿಕ ಏನು ನಾವು ಎಲ್ಲ ಕುಟ್ಟಿ ಅಥವಾ ಕಟ್ ಮಾಡಿ ಇಟ್ಟಿದ್ದೇವಲ್ಲ ಅದನ್ನು ತಂದು ಹಾಕಬೇಕು. ಅಂದರೆ ಎಲ್ಲ ಕಡೆ ಕರೆಕ್ಟಾಗಿ ಹಾಕ್ರಿ. ಹಾಕಿದಾದ್ಮೇಲೆ ತ ಈ ನೆಕ್ಸ್ಟ್ ಇದಕ್ಕೂ ನೀವು ಈ ಒಣ ಕೊಬ್ಬರಿ ತುರಿಯನ್ನು ಹಾಕೋದು ಮರೆಯಕ್ಕೆ ಹೋಗಬೇಡಿ. ಯಾಕೆ ಕೊಬ್ಬರಿ ತುರಿ ಸ್ವಲ್ಪ ಜಾಸ್ತಿ ಇದ್ದಾಗನ, ಗಸಗಸೆ ಜಾಸ್ತಿ ಇದ್ದಾಗನ, ಮತ್ತು ರೀ ಬಡೆ ಸೊಪ್ಪು ಇದ್ದಾಗನ ಚೋಂಗೆಗೆ ಒಂದು ಭಾಳ ವಿಶೇಷ ಅನಿಸೋದು ಮತ್ತು ಅದಕ್ಕೊಂದು ಮಸ್ತ್ ಆಗಿರುವಂತಹ ಟೇಸ್ಟ್ ಬರೋದು. ಅದನ್ನಂತರೂ ನೆನಪಿಟ್ಕೊಳ್ಳಿ. ನೀವು ಹಿಂಗೆಲ್ಲ ಮಾಡ್ತಿರಲ್ಲ, ಇವೆಲ್ಲ ಹಾಕಿದ ಮ್ಯಾಲೆ ಮತ್ತೊಮ್ಮೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ನಿಮಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲದ ಪುಡಿ ಮತ್ತೊಮ್ಮೆ ಹಾಕಬೇಕಾಗ್ತದೆ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಬೆಲ್ಲದ ಪುಡಿ ಹಾಕಿ ಮಾಡಿರುವಂತಹ ಚೊಂಗೇನು ರೆಡಿ ಆಯಿತು. ನೀವು ಸಕ್ಕರೆ ಪುಡಿ ಹಾಕಿ ನೋಡಿದಂಥ ಚೊಂಗೆ ಐತ್ರಿ, ಹಂಗೆ ಬೆಲ್ಲದ ಪುಡಿ ಹಾಕಿ ಮಾಡಿದಂಥ ಚೊಂಗೆನೂ ನೋಡಿದ್ದಾಯ್ತು. ಇನ್ನು ಇನ್ನೊಂದು ಅದೇ ರೀತಿ ಒಳಗೆ ಮಾಡೋರಿದ್ರಿ ಅಂತಂದ್ರೆ ಸಿಂಪಲ್ ಡಿಸೈನ್ ಅಂತಂದ್ರೆ ಏನಿಲ್ಲ, ಒಂದು ಕೋಕ್ ಚಮಚ ತೊಗೊಂಡು ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ಹಿಂಗೆ ಡಿಸೈನ್ ಮಾಡಿದ್ರೆ ಹಂಗೂ ಮಾಡ್ಕೊಬೋದು. ಇಲ್ಲ ಸಣ್ಣ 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 ಮಾಡ್ತನಂತಂದ್ರೆ ಸ್ವಲ್ಪ ಅದಕ್ಕೆ ತುಪ್ಪ ಹಚ್ಚಿ ಪದ್ರ ಪದ್ರ ಏನು ನೀವು ಲಟ್ಸಿರ್ತಿರಲ್ಲ ಅದಕ್ಕೆ ತುಪ್ಪ ಹಚ್ಚಿದಾದ್ಮೇಲೆ ತಾ ಇನ್ನೊಂದು ಥರ ಹೆಂಗೆ ಮಾಡ್ಕೋಬೋದು ಅಂಥೇಳಿ ನೀವು ಕೇಳೋದಾದ್ರೆ ಸ್ವಲ್ಪ ಬೇಯಿಸಿದಾದ್ಮೇಲೆ ತಾ ಒಂದು ಚಿಮಟ ತೊಗೊಂಡ ಅದ್ರ ಮ್ಯಾಲೆ ಹಿಂಗೆ ಒತ್ತಿ ಹಿಂಗೂ ಮಾಡ್ತಾರೆ ಒಬ್ಬೊಬ್ರು. ನಿಮಗೆ ಯಾವುದು ಈಸಿ ಆಗ್ತೈತಿರ್ಲೆ ನೀವು ಅದನ್ನು ಮಾಡಿರಿ. ಯಾಕಂತಂದ್ರೆ ಪಟ್ನ ಆಗ್ತತಿ, ಆಮೇಲೆ ತ ನಿಮಗೆ ಇಷ್ಟನೂ ಆಗ್ತತಿ, ನಿಮಗೆ ಏನೂ ತೊಂದರೆ ಅನ್ಸಂಗಿಲ್ಲ. ಹಂಗೆ ಹಿಂಗೆ ಈ ರೀತಿ ಮಾಡಿದ ಮೇಲೆ ತ ನಡ್ಬಾಕ್ ನಡ್ಬಾಕ್ ಅದ್ರೊಳಗೆ ಅವೆಲ್ಲ ಡ್ರೈ ಫ್ರೂಟ್ಸನ್ನು ನಾವೇನು ಕುಟ್ಟಿ ಅಥವಾ ಕಟ್ ಮಾಡಿ ಇಟ್ಟಿದ್ದೀವಲ್ಲ ಅವನ್ನೆಲ್ಲ ಹಾಕಿ ಕೊಬ್ಬರಿ ತುರಿ ಹಾಕಬೇಕು. ಹಂಗೆ ಮತ್ತೇನೇನೈತೆ ಅಂದ್ರೆ ಎಲ್ಲನೂ ಹಾಕ್ರಿ. ಬಡೆ ಸೊಪ್ಪು, ಆಮೇಲೆ ಗಸಗಸೆ, ತುಪ್ಪ, ಒಣ ಕೊಬ್ಬರಿ ತುರಿ ಇದನ್ನೆಲ್ಲನೂ ಹಾಕಿ ಸಕ್ಕರೆ ಪುಡಿ ಹಾಕ್ರಿ. ಇದ್ರಾಗ ನಾವು ಸಕ್ಕರೆ ಪುಡಿಯಲ್ಲಿ ತೋರ್ಸಾತಿದ್ದೀವಿ, ತುಪ್ಪನೂ ಲಾಸ್ಟಿಗೆ ಹಾಕ್ರಿ. ಇವ ನೀವು ಆರು ಗಂಟೆ ಇಟ್ಟರು ಏನೂ ಆಗಂಗಿಲ್ಲ, ಭಾಳ ಮಸ್ತ್ ಉಳಿತಾವು ಮತ್ತು ಭಾಳ ಚಲೋ ಉಳಿತಾವು. ಇದನ್ನು ಉತ್ತರ ಕರ್ನಾಟಕದಾಗ ಮನೆ ಮನೆ ಕೊಡುವಾಗ ಭಾಳ ಮಸ್ತಾಗಿ ಮಾಡಿಕೊಡ್ತಾರೆ. ನೀವು ಆ ಪ್ಲೇಟ್ ಇತ್ತಂದ್ರೆ, ಅಂದ್ರೆ ಚೊಂಗೆ ಮನೆ ಇತ್ತಂದ್ರೆ ಹಂಗೂ ಮಾಡ್ಬೋದು. ಇದ್ರಲ್ಲೇನ ಉಳಿದಿದ್ದು ಏನು ತೋರಿಸ್ತೀವಿ ಎಲ್ಲ ಸೇಮ್ ಅಷ್ಟೇ ರೀ, ಹೆಂಗೆ ಬೇಕಾದಂಗೆ ಮಾಡ್ಬೋದು. ಆರಾಮ್ ಸಿರಿ ನೀವು ತಿನ್ನುವಾಗ ಇನ್ನೊಂದು ಸ್ವಲ್ಪ ತುಪ್ಪದಾಗ ಹಚ್ಕೊಂಡು ತಿನ್ರಿ, ಏಕದಮ್ ಅಂದ್ರೆ ಏಕದಮ್ ಭಾಳ ಮಸ್ತ್ ಅನಿಸ್ತೈತಿ. ನೀವು ತಪ್ಪಲಾರ್ದ ಈ ಒಂದು ಚೊಂಗೆ ರೆಸಿಪಿಯನ್ನು ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.